ನೀವು ಉಮೇಶ್ ರೆಡ್ಡಿ, ಸೈನೈಡ್ ಮೋಹನ್, ಸೈನೈಡ್ ಮಲ್ಲಿಕಾ ಎಂಬ ಸೀರಿಯಲ್ ಕಿಲ್ಲರ್ಸ್ ಅಥವಾ ಸೈಕೋ ಕಿಲ್ಲರ್ಸ್ ಬಗ್ಗೆ ಕೇಳಿರ್ತೀರಾ. ಇವ್ರು ಎಲ್ಲರಿಗೂ ಬೇರೆಯವ್ರನ್ನ ಸಾಯಿಸೋದಲ್ಲಿರೋ ಸೆಡೆಸ್ಟಿಕ್ ಪ್ಲೆಷರ್ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ. ಮತ್ತೆ ಇವ್ರ ಮಕ್ಕದ ಮೇಲೆ ಒಂಚೂರು ಪಶ್ಚಾತ್ತಾಪ ಅನ್ನೋದು ಕಂಡು ಬರಲ್ಲ. ಇವರೆಲ್ಲರೂ ಈ ತರ ಇರೋದಕ್ಕೆ ಮೇನ್ ರೀಸನ್ ಇವ್ರು ಹುಟ್ಟು ಬೆಳೆದಂತ ರೀತಿ ಇರ್ಬೋದು, ಸವಾಸ ದೋಷ ಇರ್ಬೋದು, ಅಷ್ಟೇ ಯಾಕೆ ಬೇರೆಯವ್ರ ಹತ್ರ ಇರೋದು ನನ್ನ ಹತ್ರ ಯಾಕಿಲ್ಲ ಎಂಬ ಅಬ್ಸೆಷನ್ ಕೂಡ ಇರ್ಬೋದು. ಅದೇ ಈ ತರ ವ್ಯಕ್ತಿಗಳು ಹಳ್ಳಿ ಕಡೆ ಏನಾದ್ರು ಉಟ್ಕೊಂಡ್ಬಿಟ್ರೆ ಅವ್ರು ಮಾಡುವಂತ ದುಷ್ಕೃತ್ಯಗಳು ಯಾವ್ದು ಬೆಳಕಿಗೆ ಬರಲ್ಲ. ಮತ್ತೆ ಯೋಚನೆ ಮಾಡಿ ನೋಡಿ, ಒಬ್ಬ ಸೈಕೋ ಕಿಲ್ಲರ್ ಅಥವಾ ಕೆಟ್ಟು ಮನಸ್ಥಿತಿರುವಂತ ವ್ಯಕ್ತಿ ಮಾಂತ್ರಿಕ ಅಥವಾ ತಾಂತ್ರಿಕನಾದ್ರೆ ಯಾವ ತರ ಇರತ್ತೆ ಅಂತ. ಇಂಥದೇ ಒಂದು ಇನ್ಸಿಡೆಂಟ್ 2004ರಲ್ಲಿ Uttara Karnatakaದ ಒಂದು ಹಳ್ಳಿನಲ್ಲಿ ನಡೆಯುತ್ತೆ. ಅಂದಂಗೆ ಈ ಕತೆ ಕಳ್ಸಿರೋರು ಯಾವುದೇ ಕಾರಣಕ್ಕೂ ಹಳ್ಳಿ ಹೆಸರನ್ನ ಮೆನ್ಷನ್ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದಾರೆ. ಅಲ್ಲಿದ್ದಂಥ ಜನ ದೆವ್ವ ಭೂತ ಪಿಶಾಚಿಗಿಂತ ಅಲ್ಲಿದ್ದಂಥ ಒಬ್ಬ ವ್ಯಕ್ತಿನ ಕಂಡ್ರೆ ತುಂಬಾನೇ ಎದುರ್ಕೊಂತ ಇದ್ರು. ಯಾಕಂದ್ರೆ ಆ ವ್ಯಕ್ತಿಯ ಕ್ರೂರತೆ ಆಗಿತ್ತು. ಆ ವ್ಯಕ್ತಿ ಬಗ್ಗೆ ಹೇಳಕ್ಕಿಂತ ಮುಂಚೆ ಆ ವ್ಯಕ್ತಿಯ ಬಾಲ್ಯ ಯಾವ ತರ ಇತ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂದಂಗೆ ಆ ವ್ಯಕ್ತಿಯ ಹೆಸರು ಯಶವಂತ ಅಂತ ಇಟ್ಕೊಳ್ಳಿ, ಯಾಕಂದ್ರೆ ಫಾರ್ ಆಬ್ವಿಯಸ್ ರೀಸನ್ಸ್ ಒರಿಜಿನಲ್ ಹೆಸರನ್ನ ಹೇಳಂಗಿಲ್ಲ. ಯಶವಂತ 20 ವರ್ಷ ಇರುವಾಗೇನೆ ಅವ್ರ ಅತ್ತಿಗೆ ಹತ್ರ ಹೋಗಿ, ಅತ್ತಿಗೆ ಇನ್ the sense ಅಣ್ಣನ ಹೆಂಡತಿ, ಅಣ್ಣನ ಹೆಂಡತಿ ಹತ್ರ ಹೋಗಿ ನಿಮ್ ಮಗನ್ನ ಕಳಿಸ್ಕೊಡಿ ಆಟ ಆಡ್ಬೇಕು ಅಂತ ಹೇಳ್ತಾನೆ. ಅವ್ರ ಅಣ್ಣನ ಮಗನ ವಯಸ್ಸು ಏನಿಲ್ಲ ಅಂದ್ರೂ 3ರಿಂದ 4 ವರ್ಷ ಇರ್ಬೋದು ಅಷ್ಟೇನೆ. ಸರಿ, ಯಶವಂತ ಕೂಗ್ತಾ ಇದ್ದಾನಲ್ಲ ಅಂತ ಹೇಳಿ ಅವ್ರ ಅಣ್ಣನ ಹೆಂಡತಿ ಕೂಡ ಕಳಿಸ್ಕೊಡ್ತಾರೆ. ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ಕೊಂಡಿದ್ದಾಗ ಆ ಚಿಕ್ಕ ಹುಡ್ಗ ಕೆಳಗ್ ಬಿದ್ದು ಅಳಕ್ ಸ್ಟಾರ್ಟ್ ಮಾಡ್ತಾನೆ. ಯಶವಂತ ಎಷ್ಟೇ ಟ್ರೈ ಮಾಡಿದ್ರು ಆ ಚಿಕ್ಕ ಹುಡ್ಗ ಅಳದ್ ನಿಲ್ಸ್ಲಿಲ್ಲ. ಆಗ ಯಶವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಪಕ್ಕದಲ್ಲೇ ಉರಿತಾ ಇದ್ದಂತ ಒಲೆ ಹತ್ರ ಹೋಗಿ ಅಲ್ಲಿದ್ದ ಕೆಂಡವನ್ನ ತಗೊಂಡು ಆ ಚಿಕ್ಕ ಹುಡ್ಗನ್ ಬಾಯೊಳಗ್ ಹಾಕಿ ಅದು ಇಟ್ಕೊಂಡ್ಬಿಡ್ತಾನೆ. ಆ ಚಿಕ್ಕ ಹುಡ್ಗ ಒದ್ಲಾಡ್ತಾ ಇದ್ರು ಯಶವಂತ ಯಾವುದೇ ಕಾರಣಕ್ಕೂ ಆ ಚಿಕ್ಕ ಹುಡ್ಗನ್ ಬಾಯಿಂದ ಕೆಂಡ ನೀಚೆ ತೆಗಿಯಕ್ ಹೋಗ್ಲೇ ಇಲ್ಲ. ಮತ್ತೆ ಆ ಕೆಂಡದಿಂದ ಆ ಚಿಕ್ಕ ಹುಡ್ಗನ್ ಬಾಯಿ ಸುಟ್ಟೋಗಿ ಉಸಿರುಗಟ್ಟಿ ಅಲ್ಲೇ ತೀರ್ಕೊಂತಾನೆ. ಈ ಇನ್ಸಿಡೆಂಟ್ ಆದ ನಂತರ ಯಶವಂತನ್ಗೆ ಜೈಲಾಗತ್ತೆ. 8 ವರ್ಷಗಳ ಕಾಲ ಜೈಲಲ್ಲಿ ಇದ್ ಬಂದ್ರೂ ಅವ್ನ್ ಯಾವುದೇ ರೀತಿ ಯಾವ ಆಂಗಲ್ ಅಲ್ಲೂ ಬದಲಾಗಿರ್ಲಿಲ್ಲ. ಜೈಲಿಂದ ಬಂದು ಒಂದ್ ವಾರನೂ ಆಗಿರ್ಲಿಲ್ಲ, ಒಂದಲ್ಲ ಒಂದು ಕಿತಾಪತಿನ ತೆಗಿತಾನೆ ಇದ್ದ. ಒಂದ್ ಸ್ವಲ್ಪ ದಿನಗಳ ಕಾಲ ಕಳೀತಾ ಇದ್ದಂಗೆನೆ ಮನೇಲೆಲ್ಲರೂ ಮಲಗಿರ್ತಾರೆ. ಮನೇಲಿದ್ದಂತ ಒಲೆ ಊದೋ ರಾಡನ್ ತಗೊಂಡು ಅವ್ನ್ಗೆ ಏನಾಯ್ತು ಏನಂತ ಗೊತ್ತಿಲ್ಲ, ಮನೇಲಿದ್ದವ್ರು ಎಲ್ಲಾರ ತಲೆನ ಹೊಡೆದಾಕ್ತಾನೆ. ಮತ್ತೆ ಎಲ್ಲಾರು ತೀರ್ಕೊಂತಾರೆ. ಮನೇಲಿದ್ದಂಥ ಅಷ್ಟು ಜನರ ತಲೆನ ಹೊಡೆದಾಕಿ ಕೈಯಲ್ಲಿ ರಾಡ್ನ ಹಿಡ್ಕೊಂಡು ಹುಚ್ಚಿನಂಗೆ ರೋಡಲ್ಲೆಲ್ಲ ಕುಣಿತಾ ದೇಹ ಎಲ್ಲ ಕಂಪ್ಲೀಟಾಗಿ ರಕ್ತವಾಗಿದ್ದದನ್ನ ಆ ಊರಿನ ಜನ ನೋಡ್ತಾರೆ. ಇವನ್ ಅವತಾರ ನೋಡ್ದಂತ ಆ ಊರ್ ಜನ ಭಯ ಬಿದ್ದು ಅವನ ಹತ್ರಕ್ಕೆ ಹೋಗಕ್ ಹೆದರ್ಕೊಂತಾರೆ. ಕುಣಿತಾ ಕುಣಿತಾ ಆ ಊರಿಂದ ಈಚೆ ಹೋಗಿ 4 ವರ್ಷಗಳ ಕಾಲ ಕಣ್ಮರೆ ಆಗ್ತಾನೆ. ಮತ್ತೆ ಯಶವಂತನ ಮನೇಲಿ ಇದ್ದಂತ ಅಷ್ಟು ಶವಗಳನ್ನ ಊರಿನ ಜನ ಊರೀಚೆ ಇದ್ದಂತ ರುದ್ರಭೂಮಿಗೆ ಎತ್ಕೊಂಡೋಗಿ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ. ಸುಮಾರು 4ರಿಂದ 5 ವರ್ಷ ಕಳೆದ ನಂತರ ಯಶವಂತ ಮತ್ತೆ ಊರಿಗೆ ಬರ್ತಾನೆ. ಆದ್ರೆ ಅವ್ನ್ ನೋಡಕ್ಕೆ ತುಂಬಾನೇ ಭಯಂಕರವಾಗಿರ್ತಾನೆ. ಕೂದ್ಲು ಗಡ್ಡ ಎಲ್ಲ ಉದ್ದುದ್ದಕ್ಕೆ ಬೆಳ್ದಿರತ್ತೆ, ಮತ್ತೆ ಕತ್ತಲ್ಲಿ ಮೂಳೆಗಳ ಮಾಲೆಯನ್ನ ಹಾಕೊಂಡಿರ್ತಾನೆ. ಇವನ್ ಈ ವೇಷಭೂಷಣವನ್ನ ನೋಡ್ದಂತ ಜನ ಇನ್ನ ಗಾಬರಿ ಬೀಳ್ತಾರೆ. ಮತ್ತೆ ಇವನು ಊರೊಳಗೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಜೋರಾಗಿ ಕಿರ್ಚಾಡ್ಕೊಂಡು, ಈ ಊರಲ್ಲಿ ಯಾರಿಗೆ ಏನೇ ಸಮಸ್ಯೆ ಇರಲಿ ನನ್ನ ಹತ್ರ ಬನ್ನಿ, ನಾನ್ ಸರಿ ಮಾಡ್ಕೊಡ್ತೀನಿ ಅಂತ ಜೋರಾಗಿ ಕಿರ್ಚ್ತಾ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಆಲ್ಮೋಸ್ಟ್ 80% ಊರುಗಳಲ್ಲಿ ಈ ಮೂಢನಂಬಿಕೆ ಅನ್ನೋ ಕಾನ್ಸೆಪ್ಟ್ ತುಂಬಾನೇ ಈಸಿಯಾಗಿ ವರ್ಕ್ ಆಗತ್ತೆ. ಈ ಮೂಢನಂಬಿಕೆ ಎಂಬ ಅಸ್ತ್ರವನ್ನು ಇಟ್ಕೊಂಡೆ ಊರುಗಳಲ್ಲಿ ಈ ಬಾಬಾಗಳು, ತಾಂತ್ರಿಕರು, ಮಾಂತ್ರಿಕರೆಲ್ಲ ಕೆಟ್ಟ ಕೆಲ್ಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಸರಿ ಆಯ್ತು ಅಂತ ಹೇಳಿ ಊರ್ ಜನ ಕೂಡ ಒಂದೊಂದೇ ಪ್ರಾಬ್ಲಮ್ಗಳನ್ನ ಯಶವಂತನ ಹತ್ರ ತಗೊಂಡೋಗಿಡಕ್ ಶುರು ಮಾಡ್ತಾರೆ. ಮತ್ತೆ ಯಶವಂತ ಕೂಡ ಅವ್ರು ತಗೊಂಬಂದಂತ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೂಡ ಕೊಡ್ತಾ ಇದ್ದ. ಆದ್ರೆ ಅವ್ನು ಕೊಡ್ತಾ ಇದ್ದಂಥ ಸೊಲ್ಯೂಷನ್ ಯಾವ ತರ ಇತ್ತು ಅಂದ್ರೆ, ಪರಿಹಾರ ಕೇಳಿದಂಥ ಫ್ಯಾಮಿಲಿ ಅಥವಾ ವ್ಯಕ್ತಿ ಮೃತ್ಯುವನ್ನ ಮುಟ್ಟೋ ತರ ಇತ್ತು ಅವನ ಸೊಲ್ಯೂಷನ್ಗಳು. ಫಾರ್ ಎಕ್ಸಾಂಪಲ್, ಅವನ ಹತ್ರ ಯಾರನ್ನ ನಾನು ಪದೇ ಪದೇ ಹುಷಾರ್ ತಪ್ತಾ ಇದ್ದೀನಿ, ನನ್ಗೆ ಏನಾದ್ರೂ ಪರಿಹಾರ ಕೊಡಿ ಅಂತ ಹೋದ್ರೆ, ಇವ್ನು ಹೇಳೋ ಆನ್ಸರ್ ಹೆಂಗಿತ್ತು ಅಂದ್ರೆ, ಕುದೀತಾ ಇರೋ ಬಿಸಿ ಬಿಸಿ ನೀರಲ್ಲಿ ಕಾಲಿಡ್ಕೊಂಡು ನಾನು ಹೇಳೋ ಅಂತ ಮಂತ್ರಗಳನ್ನ ಹೇಳ್ತಾ ಹೋಗಿ, ನಿಮ್ಗೆಲ್ಲ ಸರಿ ಹೋಗತ್ತೆ ಅಂತ ಹೇಳೋನು. ಕುದೀತಾ ಇರೋ ನೀರಲ್ಲಿ ಕಾಲಿಟ್ಕೊಂಡು ನಿಂತ್ಕೊಂಡ್ರೆ ಮತ್ತೆ ಮಂತ್ರಗಳನ್ನ ಹೇಳ್ತಾ ನಿಂತ್ಕೊಂಡ್ರೆ ಅವ್ನ ಪ್ರಾಬ್ಲಮ್ ಸರಿ ಹೋಗತ್ತಾ? ಖಂಡಿತ ಅಲ್ಲ, ಅವ್ನ್ ಕಾಲ್ ಸುಡ್ತಾ ಹೋಗತ್ತೆ. ಇವ್ನು ಹೇಳೋದ್ನ ಪಾಲನೆ ಮಾಡೋಕ್ ಹೋಗಿ ತುಂಬಾ ಜನ ಅವ್ರ ಪ್ರಾಣಕ್ಕೆ ಕುತ್ತನ್ನ ತಂದ್ಕೊಂಡ್ರು. ಯಶವಂತ ಈ ಊರಿನ ಸಾಕಷ್ಟು ಜನರನ್ನ ಕೆಟ್ಟದಾಗಿ ಇನ್ಫ್ಲೂಯೆನ್ಸ್ ಮಾಡಕ್ ಶುರು ಮಾಡ್ತಾನೆ ಬರೀ ಅವನ್ ಮಾತುಗಳಿಂದಾನೆ. ಇದನ್ನೆಲ್ಲ ನೋಡ್ದಂತ ಊರ್ ಜನ ಇವನ್ ಹುಚ್ಚಾಟ ಜಾಸ್ತಿ ಆಯ್ತು ಅಂತ ಹೇಳಿ ಇವನ್ನ ಪ್ರಾಪರ್ ಆಗಿ ಊರಿಂದ ಆಚೆ ಹಾಕ್ತಾರೆ. ಯಶವಂತನ ಊರಿಂದ ಆಚೆ ಹಾಕಿದ್ಮೇಲೆ ಎಲ್ಲ ನಾರ್ಮಲ್ ಆಗಿತ್ತು. ಆದ್ರೆ 3 ವರ್ಷ ಕಳೆದ ನಂತರ ಮತ್ತೆ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತೆ. 3 ವರ್ಷ ಕಳೆದ ನಂತರ ಆ ಊರಲ್ಲಿ ನರಕ ಚತುರ್ಥಿ ದಿನ ಒಂದು ಚಿಕ್ಕ ದೇವಿಯ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಆ ಪೂಜೆಗೆ ಆಲ್ಮೋಸ್ಟ್ ಎಲ್ಲಾ ಊರಿನ ಜನ ಸೇರ್ಕೊಂಡಿದ್ರು. ಆದ್ರೆ ಪೂಜೆಯಲ್ಲಿ ಅವತ್ತಿನ ದಿನ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಅದೇನಂತ ಹೇಳಿದ್ರೆ, ಆ ಪೂಜೆ ನಡೀತಾ ಇದ್ದಂತ ಜಾಗದಲ್ಲಿ 12ರಿಂದ 13 ಜನ ಮಕ್ಕಳು ಇದ್ದಕ್ಕಿದ್ದಂಗೆ ಸುಮಾರು 8 ಗಂಟೆಗೆ ಜೋರಾಗಿ ಕಿರ್ಚಾಡಕ್ ಶುರು ಮಾಡ್ತಾರೆ. ಅಲ್ಲಿ ಯಾವ ರೀತಿ ಮಕ್ಕಳು ಕಿರ್ಚಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಸುಮಾರು ಜನದ ಬಾಯಿಂದ ರಕ್ತ ಹೊರಗೆ ಬರತ್ತೆ ಮತ್ತು ಎಷ್ಟೋ ಜನರ ವೋಕಲ್ ಕಾರ್ಡ್ ಹೊಡೆದೋಗತ್ತೆ. ಅಷ್ಟು ಜೋರಾಗಿತ್ತು ಅವರ ಕಿರ್ಚಾಟ. ಇದಾದ ನಂತರ 15 ನಿಮಿಷಗಳ ಕಾಲ ಮಕ್ಕಳೆಲ್ಲರೂ ಕಿರ್ಚಾಡ್ತಾ ಪ್ರಜ್ಞೆ ತಪ್ಪಿ ಕೆಳಗಡೆ ಬೀಳ್ತಾರೆ. ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ದಾದ್ಮೇಲೆ ನಡೆದಂತ ವಿಷಯ ಇನ್ನೂ ಭಯಂಕರ. ಕೆಳಗ್ ಬಿದ್ದಂತ ಮಕ್ಳ ಮುಖದ ಮೇಲೆ ಲೈಟ್ ಆಗಿ ನೀರನ್ನ ಎರಚ್ತಾ ಅವ್ರ ಅಪ್ಪ ಅಮ್ಮಂದ್ರು ಅವ್ರ ಮಕ್ಳ ಕಣ್ಣನ್ನ ಲೈಟ್ ಆಗಿ ಓಪನ್ ಮಾಡಿ ನೋಡ್ತಾರೆ. ಆ ಮಕ್ಳುಗಳ ಕಣ್ಣಲ್ಲಿ ಆ ಕಪ್ಪು ಭಾಗ ಅನ್ನೋದೇ ಕಾಣಿಸ್ತಾ ಇರ್ಲಿಲ್ಲ. ಆ ಕಪ್ಪು ಭಾಗ ಕಂಪ್ಲೀಟ್ ಆಗಿ ವೈಟ್ ಆಗೋಗಿತ್ತು. ಎಲ್ಲ 12ರಿಂದ 13 ಜನ ಮಕ್ಳಿಗೂ ಅವರ ಕಣ್ಣು ಗುಡ್ಡೆನಲ್ಲಿದ್ದಂಥ black colour part white colour ಆಗಿ ಟರ್ನ್ ಆಗಿತ್ತು. ಇದು ಕೇಳಕ್ ವಿಚಿತ್ರ ಅನ್ನಿಸ್ಬೋದು, ಬಟ್ ಇದೇ ನಡೆದಿದ್ದು. ಮತ್ತೆ ನಿಧಾನಕ್ಕೆ ಕಣ್ಣಿನ ಭಾಗ ಬ್ಲೂ ಕಲರ್ ಆಗಿ ಟರ್ನ್ ಆಗ್ತಾ ಇತ್ತು. ಇದನ್ನ ನೋಡಿದಂಥ ಜನ ಸ್ವಲ್ಪ ದೂರದಲ್ಲಿದ್ದಂಥ ಒಂದು ಹಾಸ್ಪಿಟ್ಲ್ಗೆ ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ. ನಾನು ಈ ಎಲ್ಲ ವಿಷಯಗಳನ್ನ ಏನಕ್ಕೆ ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ಗೆ ಈ ಕತೆನ ಕಳಿಸಿದಂಥ ಸಬ್ಸ್ಕ್ರೈಬರ್ ಮಗ ಕೂಡ ಒನ್ ಆಫ್ the victim ಆಗಿದ್ದ ಈ ಇನ್ಸಿಡೆಂಟ್ ಅಲ್ಲಿ. ಆ ಹಾಸ್ಪಿಟ್ಲ್ ಕರ್ಕೊಂಡು ಮಕ್ಕಳನ್ನೆಲ್ಲ ಅಡ್ಮಿಟ್ ಮಾಡ್ತಾ ಇದ್ದಂಗೆನೆ ಡಾಕ್ಟರ್ಸ್ ಕೂಡ ಮೆಡಿಕೇಶನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಮೆಡಿಕೇಶನ್ಸ್ ನಡೀತಾ ಇರುವಾಗೇನೆ ತಿರ್ಗಾ ಮಕ್ಕಳು ತುಂಬಾನೇ ನರಳಕ್ ಶುರು ಮಾಡ್ತಾರೆ ಮತ್ತೆ ಜೋರಾಗಿ ಕಿರ್ಚಾಡಕ್ ಶುರು ಮಾಡ್ತಾರೆ. ಡಾಕ್ಟರ್ ಪಲ್ಸ್ನ ಕೂಡ ಚೆಕ್ ಮಾಡ್ತಾರೆ, ಎಲ್ಲ ನಾರ್ಮಲ್ ಆಗೇ ಇತ್ತು. ಆದ್ರೆ ಸ್ವಲ್ಪ ಹೊತ್ತಿಗೆನೆ ಮಲಗಿದಂಥ ಮಕ್ಕಳೆಲ್ಲರೂ ಎದ್ದು ಕೂತ್ಕೊಂಡು ನಮ್ಮ ಆತ್ಮ ಒದ್ಲಾಡ್ತಾ ಇದೆ, ನಮ್ಮನ್ನ ಸುಟ್ಟಾಕಿ ಅಂತ ಒಂದೇ ಸಮನೆ ಎಲ್ಲರೂ ಹೇಳಕ್ ಶುರು ಮಾಡ್ತಾರೆ. ನೋಡಕ್ ಹೋದ್ರೆ ಯೂಶಲಿ ಡಾಕ್ಟರ್ಸ್ಗೆಲ್ಲ ಈ ಮಾಟ ಮಂತ್ರದ ಮೇಲೆಲ್ಲ ತುಂಬಾ ನಂಬಿಕೆ ಇರಲ್ಲ. ಬಟ್ ಅಲ್ಲಿದ್ದಂಥ ಡಾಕ್ಟರ್ ಆ ಮಕ್ಳ ಪೇರೆಂಟ್ಸ್ ಹತ್ರ ಹೋಗಿ, ನಿಮ್ಮ ಊರಲ್ಲಿ ಯಾರಾನ ಮಾಟ ಮಂತ್ರ ಮಾಡೋರಿದ್ರೆ ಅಥವಾ ಯಾರಾನ ಪಂಡಿತರಿದ್ರೆ ಕರ್ಕೊಂಬನ್ನಿ, ಇವ್ರಿಗೇನೋ ಆಗಿದೆ ಅಂತ ಖುದ್ದು ಡಾಕ್ಟರ್ ಅವ್ರ ಪೇರೆಂಟ್ಸ್ ಹತ್ರ ಹೇಳ್ತಾನೆ. ಅಷ್ಟು ಹೇಳ್ತಾ ಇದ್ದಂಗೆ ಆ ಮಕ್ಕಳಿನ ತಂದೆ ತಾಯಿ ಕೂಡ ಆ ಊರಲ್ಲೇ ಇದ್ದಂಥ ಒಬ್ರು ಪಂಡಿತರನ್ನ ಹೋಗಿ ಕರ್ಕೊಂಬರ್ತಾರೆ. ಆ ಪಂಡಿತರು ಇವರೆಲ್ಲರ ಪರಿಸ್ಥಿತಿನ ನೋಡಿ ಇವ್ರ ಮೇಲೆ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತ ಕ್ಲಾರಿಟಿ ಕೊಡ್ತಾರೆ. ಎಷ್ಟೇ ಹರಸಾಹಸ ಮಾಡಿದ್ರು ಆ ಪಂಡಿತರ ಕೈಯಲ್ಲಿ ಆ ಪ್ರಯೋಗವನ್ನ ತಡೆಯಕ್ಕಾಗಿಲ್ಲ. ಬಟ್ ಆ ಮಕ್ಕಳನ್ನೆಲ್ಲ ಶಾಂತಗೊಳಿಸ್ತಾರೆ. ಎಲ್ಲಾ ಮಕ್ಕಳನ್ನ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡಿ ಅವ್ರ ಅಪ್ಪ ಅಮ್ಮಂದ್ರು ಒಟ್ಟಿಗೆ ಕರ್ಕೊಂಡು ಹೋಗುವಾಗ ಮತ್ತೆ ಆ ಮಕ್ಳಿಗೆ ಏನಾಯ್ತು ಅಂತ ಗೊತ್ತಿಲ್ಲ. ಅವ್ರ ಅಪ್ಪ ಅಮ್ಮ ಹಿಡ್ಕೊಂಡಿದ್ದಂಥ ಕೈನ ಆ ಮಕ್ಕಳೆಲ್ಲರೂ ಕಚ್ಚಿ ಹತ್ರದಲ್ಲಿದ್ದಂಥ ಬಾವಿಗೆ ಹೋಗಿ ಒಟ್ಟಿಗೆನೆ 12ರಿಂದ 13 ಜನ ಹಾರಿ ಪ್ರಾಣ ಬಿಡ್ತಾರೆ. ಇದನ್ನೆಲ್ಲ ನೋಡಿ ಭಯ ಬಿದ್ದಂತ ಊರಿನ ಜನ ದೊಡ್ಡ ದೊಡ್ಡ ಪಂಡಿತರನ್ನ ಕರೆಸಿ ಹೋಮ ಹವನಗಳನ್ನ ಮಾಡಿಸ್ತಾರೆ. ಮತ್ತೆ ಇನ್ನೂ ಕೆಲವು ಪಂಡಿತರು ಈ ಊರಲ್ಲಿ ಬೇತಾಳ ಇದೆ ಅಂತ ಹೇಳೋರು, ಮತ್ತೆ ಇನ್ನೂ ಕೆಲವರು ಈ ಜಾಗದಲ್ಲಿ ಬ್ರಹ್ಮ ರಾಕ್ಷಸನ ವಾಸ ಇದೆ ಅಂತ ಹೇಳೋರು. ಆದ್ರೆ ಸಾಕಷ್ಟು ಜನ ಸಾಕಷ್ಟು ಪರಿಹಾರಗಳನ್ನ ಈ ಊರಿಗೆ ಕೊಡ್ತಾನೆ ಹೋದ್ರು. ಬಟ್ ಎಲ್ಲೂ ಯಾವುದೇ ಇಂಪ್ರೂವ್ಮೆಂಟ್ಸ್ ಅನ್ನೋದಾಗ್ತಾ ಇರ್ಲಿಲ್ಲ. ಇದಾಗಿ ಸ್ವಲ್ಪ ತಿಂಗಳು ಕಳೀತಾ ಇದ್ದಂಗೆನೆ ಊರಲ್ಲಿದ್ದಂಥ ವಯಸ್ಸಿಗೆ ಬಂದಂತ ಹೆಣ್ಮಕ್ಳು ಕಾಣೆ ಆಗ್ತಾ ಹೋಗ್ತಾರೆ. ಕಾಣೆ ಆಗ್ತಾ ಹೋಗ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಮನೆಯಿಂದ ಈಚೆ ಹೋಗ್ಬಿಟ್ಟು ಇದ್ದಕ್ಕಿದ್ದಂಗೆ ಯಾರೋ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಥವಾ ಯಾರ ಜೊತೆನೋ ಓಡೋದ್ರು ಅಂತ ಅಲ್ಲ. ಇವರೆಲ್ಲ ಕಾಣೆ ಆಗ್ತಾ ಇದ್ದಿದ್ದು ಮನೇಲೇನೆ. ಮನೆಯಲ್ಲಿ ಆ ಹೆಣ್ಮಕ್ಳು ಮಲ್ಗೋಕ್ಕಿಂತ ಮುಂಚೆ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ಮಲ್ಗಕ್ ಹೋಗ್ತಾ ಇದೀನಿ ಅಂತ ಹೇಳ್ತಾ ಇದ್ರು. ಬಟ್ ಬೆಳಿಗ್ಗೆ ನೋಡೋದೊಳಗೆ ಯಾವ ಹೆಣ್ಮಕ್ಳು ಅವ್ರ ರೂಮಲ್ಲಿ ಇರ್ತಾ ಇರ್ಲಿಲ್ಲ. 8ರಿಂದ 10 ಹೆಣ್ಮಕ್ಳು ಆ ಊರಿಂದ ಕಾಣೆ ಆಗ್ತಾರೆ. ಮತ್ತು ಅವ್ರ ಅಪ್ಪ ಅಮ್ಮಂದ್ರು ಕೂಡ ಪೊಲೀಸ್ ಕೇಸ್ನ ಫೈಲ್ ಮಾಡ್ತಾರೆ. ಪೊಲೀಸ್ ಅವ್ರು ಕೂಡ ಊರಿಗೆ ಬಂದು ಎಲ್ಲಾ ರೀತಿ ಹುಡ್ಕಾಡಕ್ ಶುರು ಮಾಡ್ತಾರೆ. ಬಟ್ ಅವ್ರಿಗೂ ಯಾವ್ದು ಸುಳುವು ಅನ್ನೋದು ಸಿಗಲ್ಲ. ಆ ಊರಿಂದ ಆಚೆ ಸ್ವಲ್ಪ ದೂರದಲ್ಲೇನೆ ಒಂದು ರುದ್ರಭೂಮಿ ಇತ್ತು. ಆ ರುದ್ರಭೂಮಿನಲ್ಲಿ ಒಬ್ಬ ವ್ಯಕ್ತಿ ಆಗಾಗ ಕಾಣಿಸ್ಕೊಂತಾ ಇದ್ದ, ಮತ್ತೆ ಅಲ್ಲಿ ಕುತ್ಕೊಂತಾ ಇದ್ದ. ಆ ವ್ಯಕ್ತಿ ಹತ್ರ ಹೋಗಿ ಪೊಲೀಸ್ ವಿಚಾರಣೆ ಮಾಡಿದಾಗ, ಮೊದ್ಲೇ 12 ಜನ ಮಕ್ಕಳು ಪರಲೋಕಕ್ಕೆ ಸೇರಾಗಿದೆ, ಇವಾಗ 8 ಜನ ಹೆಣ್ಮಕ್ಳನ್ನ ಕೂಡ ಪರಲೋಕಕ್ಕೆ ಸೇರಿಸ್ಬೇಕಂತಿದ್ದೀರಾ ಅಂತ ಹೇಳಿ ನಗಕ್ ಶುರು ಮಾಡ್ತಾನೆ. ಅಂದಂಗೆ ಆ ವ್ಯಕ್ತಿ ಬೇರೆ ಯಾರು ಅಲ್ಲ, 3 ವರ್ಷದಿಂದ ಆ ಊರಿನ ಜನ ಈಚೆ ಹಾಕ್ದಂತ ಯಶವಂತ. ಪೊಲೀಸವ್ರು ಕೂಡ ಇವನ್ ಮಾತನ್ನ ಕೇಳಿ ಇವ್ನ್ ಯಾರೋ ಹುಚ್ಚ ಇರ್ಬೇಕು, ಇವನ್ಗೆ ಊರ್ ಬಗ್ಗೆ ಎಲ್ಲಾ ವಿಷಯಗಳು ಗೊತ್ತೇನೋ, ಅದಕ್ಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಮತ್ತೆ ಕಾಣೆಯಾದಂತ ಹುಡುಗಿರ್ ತಂದೆ ಏನಿರ್ತಾರೆ ಅವ್ರಿಗೆ ಕೆಟ್ಟ ಕೆಟ್ಟ ಕನ್ಸುಗಳು ಬೀಳಕ್ ಶುರು ಆಗತ್ತೆ. ಯಾವ ತರ ಅಂತ ಹೇಳಿದ್ರೆ, ಅವ್ರ ಕನ್ಸಲ್ಲಿ ಅವ್ರ ಮಗಳು ಸಂಪೂರ್ಣವಾಗಿ ಮದ್ವೆ ಹೆಣ್ಣಿನ ತರ ರೆಡಿಯಾಗಿ ನಿಂತಿರೋ ತರ ಕಂಡು ಬರ್ತಾ ಇದ್ರು. ಮತ್ತೆ ಆ ಹುಡುಗಿರಿಂದ ಯಾವ್ದೋ ಒಂದು ಹೆಂಗಸು ನಿಂತು, ನಿನ್ ಮಗಳು ನಿನಗ್ ಬೇಕಂದ್ರೆ ನನಗೆ ಊಟ ಹಾಕು ಅಂತ ಕೇಳ್ತಾ ಇದ್ರು. ಒಬ್ರಿಗೆ ಈ ತರ ಕನ್ಸ್ ಬೀಳ್ತಾ ಇದೆ ಅಂದ್ರೆ ಓಕೆ ಅಂತ ಹೇಳ್ಬೋದು. ಬಟ್ ಕಾಣೆಯಾದಂತ ಎಲ್ಲಾ ಹುಡುಗಿರ್ ತಂದೆಗೂನು ಈ ಕನ್ಸ್ ಬೀಳ್ತಾ ಇತ್ತು. ಇಲ್ಲಿ ತನಕ ಬಿದ್ದಿದ್ದ ಕನ್ಸುಗಳು ಸ್ವಲ್ಪ ಸರಿಯಾಗೇನೆ ಇತ್ತು. ಆದ್ರೆ ಮುಂದಕ್ಕೆ ಬಿದ್ದಂತ ಕನ್ಸುಗಳು ತುಂಬಾ ಭಯಂಕರವಾಗಿತ್ತು. ಮತ್ತೆ ಎಂತ ತಂದೆಗಾಗ್ಲಿ ಆ ಕನ್ಸುಗಳನ್ನ ಕಂಡ್ರೆ ಸಾಕು, ತುಂಬಾ ಅಸಹ್ಯ ಹುಟ್ಟೋದು ಮತ್ತೆ ನಾಚಿಕೆ ಆಗೋದು. ಈ ಮುಂದಕ್ಕೆ ಬಿದ್ದಂತ ಕನ್ಸು ಕಾಣೆಯಾದಂಥ ಹೆಣ್ಮಕ್ಳೆಲ್ಲರೂ ಅವ್ರ ತಂದೆಯರ ಜೊತೆ ಇಂಟಿಮೇಟ್ ಆಗೋ ತರ ಕನ್ಸು ಬೀಳ್ತಾ ಇತ್ತು. ಅಷ್ಟೇ ಅಲ್ಲ, ಅವ್ರ ತಂದೆದಿರೆಲ್ಲರಿಗೂ ಅವರ ಹೆಣ್ಮಕ್ಳು ಸುಟ್ಟು ಕಾಲಲ್ಲಿ ಎಲ್ಲೋ ನಡ್ಕೊಂಡು ಹೋಗ್ತಾ ಇರೋ ರೀತಿನಲ್ಲಿ ಕಂಡು ಬರ್ತಾ ಇತ್ತು. ಇನ್ನೂ ಸ್ವಲ್ಪ ದಿನಗಳಲ್ಲಿ ಅವರ ಸ್ವಂತ ಹೆಣ್ಮಗುಗೆ ಅಂತ್ಯ ಸಂಸ್ಕಾರವನ್ನ ಮಾಡ್ತಾ ಇರೋ ರೀತಿನಲ್ಲಿ ಕನ್ಸುಗಳು ಬೀಳಕ್ ಶುರು ಆಯ್ತು. ಎಕ್ಸಾಕ್ಟ್ ಆಗಿ ಈ ವಿಷಯಗಳು ಏನಕ್ಕೆ ನಡೀತಾ ಇದೆ ಊರಲ್ಲಿ ಅಂತ ಒಂದಿನ ಗೊತ್ತಾಗತ್ತೆ. ಅದು ಯಾವ ತರ ಅಂತ ಹೇಳಿದ್ರೆ, ಆ ಊರಿನ ಪಟೇಲರ ಮನೆಯಲ್ಲಿ ಆ ಪಟೇಲನ ಮೊಮ್ಮಗ ಅಳ್ತಾ ಇದ್ದ. ಊರಿನ ಪಟೇಲ ಇನ್ the sense ಆ ಊರಿಗೆ ಒಂಥರ ದೊಡ್ಡ ವ್ಯಕ್ತಿ, ಅಂದ್ರೆ ಮೇನ್ ಪರ್ಸನ್ ಇದ್ದಂಗೆ. ಇದನ್ನ ನೋಡ್ದಂತ ಆ ಪಟೇಲ ಅವ್ರ ಮೊಮ್ಮಗನ್ನ ಕೈಯಲ್ಲಿ ಎತ್ಕೊಂಡು ಪಕ್ಕದಲ್ಲಿದ್ದಂತ ಹಣ್ಣನ್ನ ತಿನ್ಸಕ್ ಶುರು ಮಾಡ್ತಾನೆ. ಇದ್ದಕ್ಕಿದ್ದಂತೆ ಆ ಪಟೇಲನ್ ಮನ್ಸಲ್ಲಿ ಏನ್ ವಿಚಾರ ಬಂತು ಏನೋ ಗೊತ್ತಿಲ್ಲ, ಅಳ್ತಾ ಇದ್ದಂತ ಮಗು ಬಾಯೊಳಗೆ ಬೆರಳುಗಳನ್ನ ಇಟ್ಟಿ ತುರುಕ್ಸಕ್ ಸ್ಟಾರ್ಟ್ ಮಾಡ್ತಾನೆ. ಆತರ ಮಾಡ್ತಾ ಇದ್ದಂಗೆನೆ ಮಗುಗೆ ಉಸಿರಾಟಕ್ಕೆ ತೊಂದರೆ ಆಗತ್ತೆ. ಮತ್ತೆ ಆ ಪಟೇಲ ಏನ್ ಮಾಡ್ತಾನೆ ಅಂದ್ರೆ, ಪಕ್ಕದಲ್ಲೇ ಇದ್ದಂತ ಹೊಲೆ ಹತ್ರ ಹೋಗಿ ಅಲ್ಲಿದ್ದ ಕೆಂಡವನ್ನ ತಗೊಂಡು ಆ ಚಿಕ್ಕ ಮಗುವಿನ ಬಾಯಿಗೆ ತುರ್ಕಕ್ ಶುರು ಮಾಡ್ತಾನೆ. ಇದನ್ನ ದೂರದಿಂದ ನೋಡಿದಂತ ಒಬ್ಬ ವ್ಯಕ್ತಿ ಈ ಕನೆಕ್ಷನ್ ನ ಕಂಡುಹಿಡಿತಾನೆ. ಇದೇ ಸೇಮ್ ಇನ್ಸಿಡೆಂಟ್ ಸುಮಾರು ವರ್ಷಗಳ ಕೆಳಗಡೆ ನಡೀತು, ಅದು ಯಶವಂತನ್ ಜೊತೆ ನಡೀತು ಅಂತ. ಆ ದೂರದಲ್ಲಿ ನಿಂತಿರೋ ವ್ಯಕ್ತಿ ಸುಮ್ನೆ ಒಂದ್ ಅಂದಾಜ್ ಮೇಲೆ ಯೋಚನೆ ಮಾಡ್ತಾನೆ, ಯಾಕೆ ಈ ಊರಲ್ಲಿ ನಡೀತಾ ಇರೋ ಘಟನೆಗಳಿಗೂ ಯಶವಂತನ್ಗೂ ಕನೆಕ್ಟ್ ಇರಬಾರ್ದು ಅಂತ. ಇನ್ನೂ ಕೆಲವು ವಿಷಯಗಳನ್ನ ಕನೆಕ್ಟ್ ಮಾಡಿ ನೋಡಿದ ನಂತರ ಆ ವ್ಯಕ್ತಿಗೆ ಅರ್ಥ ಆಗೋದೇನು ಅಂತ ಹೇಳಿದ್ರೆ, ಊರಿಂದ ಈಚೆ ರುದ್ರಭೂಮಿನಲ್ಲಿರೋ ವ್ಯಕ್ತಿ ಯಾಕೆ ಯಶವಂತ ಆಗಿರ್ಬಾರ್ದು ಅಂತ. ಯಾಕಂದ್ರೆ ಇವಾಗ ಆಲ್ರೆಡಿ ತುಂಬಾನೇ ಟೈಮ್ ಆಗೋಗಿತ್ತು, ಯಶವಂತನ್ ಕೂಡ ವಯಸ್ಸಾಗೋಗಿತ್ತು. ಆ ವ್ಯಕ್ತಿ ಊರಲ್ಲಿದ್ದಂತ ಜನರನ್ನೆಲ್ಲ ಸೇರಿಸಿ ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾನೆ. ಊರಿನ ಸ್ವಲ್ಪ ಜನ ರುದ್ರಭೂಮಿ ಹತ್ರ ಇದ್ದಂತ ಪಾಳ್ಬಿದ್ ಮನೆಗೆ ಹೋಗಿ ನೋಡಿದಾಗ ಯಶವಂತ ಕಂಡು ಬರ್ತಾನೆ. ಮತ್ತೆ ಅವನು ತುಂಬಾನೇ ವೀಕ್ ಆಗಿರೋ ರೀತಿನಲ್ಲಿ ಕಂಡು ಬರ್ತಾನೆ. ಅಲ್ಲಿ ಬಂದಂತ ಎಲ್ಲಾ ಜನ ಆ ಪಾಳ್ ಬಿದ್ದಂತ ಮನೆಗೆ ನುಗ್ಗಕ್ ಪ್ರಯತ್ನ ಪಡ್ತಾರೆ. ಆದ್ರೆ ಯಶವಂತ ಅವ್ರನ್ನ ಯಾರನ್ನೂ ಒಳಗೋಗಕ್ ಬಿಡ್ಲೇ ಇಲ್ಲ. ನುಗ್ಗಕ್ ಬಂದವ್ರ ಮೇಲೆಲ್ಲ ಉಗಿತಾ ಅವ್ರಿಗೆ ಕೆಟ್ಟ ಕೆಟ್ಟ ಭಾಷೆನಲ್ಲಿ ಮಾತಾಡ್ತಾ ಶಾಪಗಳನ್ನ ಹಾಕಕ್ ಶುರು ಮಾಡ್ತಾನೆ. ಅವನ್ ಮಾತುಗಳು ಮತ್ತೆ ಇದನ್ನ ನೋಡ್ದಂತ ಜನ, ಫಸ್ಟೇ ತುಂಬಾನೇ ಅನುಭವಿಸ್ತಾ ಇದೀವಿ, ಇನ್ನ ಈ ಹುಚ್ಚನ ಹತ್ರ ನಾವೇನ್ ಶಾಪ ಹಾಕ್ಸ್ಕೊಳ್ಳೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹೋಗ್ತಾ ದಾರಿನಲ್ಲಿ ಈ ಯಶವಂತ ನಮ್ಮ ಮಕ್ಳ ಮೇಲೆ ಮತ್ತೆ ನಮ್ಮ ಊರ್ ಮೇಲೆ ಯಾವ್ದೋ ಮಾಟ ಮಂತ್ರದ ಪ್ರಯೋಗ ಮಾಡಿರ್ಬೇಕು, ಇವನ್ನ ಸುಮ್ನೆ ಬಿಡಬಾರ್ದು ಅಂತ ಹೇಳಿ ಆ ಊರಿನ ಜನ ಒಂದ್ ನಿರ್ಧಾರಕ್ಕೆ ಬರ್ತಾರೆ. ಆ ನಿರ್ಧಾರ ಏನಂದ್ರೆ, ಇವತ್ತಿನ ರಾತ್ರಿನೇ ಯಶವಂತ ಇದ್ದಂತ ಪಾಳ್ ಬಿದ್ದ ಮನೆಗೆ ಮತ್ತೆ ಅವನಿಗೆ ಬೆಂಕಿನಿಟ್ಟು ಸುಟ್ಟಾಕೋಣ ಅಂತ. ಮತ್ತೆ ಅವ್ರು ಅನ್ಕೊಂಡಂಗೆ ಜನ ಎಲ್ಲ ಸೇರ್ಕೊಂಡು ಆ ಪಾಳ್ ಬಿದ್ದ ಮನೆಗೆ ಬೆಂಕಿ ಇಡ್ತಾರೆ. ಆದ್ರೆ ನೆಕ್ಸ್ಟ್ ದಿನ ಹೋಗಿ ನೋಡಿದಾಗ ಆ ಪಾಳ್ ಬಿದ್ದ ಮನೆ ಹೇಗಿತ್ತೋ ಹಾಗೆ ಇತ್ತು. ಅಲ್ಲಲ್ಲಿ ಸುಟ್ಟು ಕರೆಗಳಿತ್ತು ಅಷ್ಟೇನೆ. ಇನ್ ಯಾವುದೇ ಕಾರಣಕ್ಕೂ ಇವನಿಗೆ ಹೆದರಬಾರ್ದು ಅಂತ ಮನೆ ಒಳಗ್ ನುಗ್ತಾರೆ. ಮನೆ ಒಳಗ್ ಹೋಗಿ ನೋಡಿದಾಗ ಕಾಣೆ ಆದಂತ ಹೆಣ್ಮಕ್ಳೆಲ್ಲಾರು ಆ ಮನೆ ಒಳಗೆ ಬದುಕಿದ್ರು. ಆದ್ರೆ ಬೇರೆ ಅವಸ್ಥೆನಲ್ಲಿ. ಪ್ರತಿಯೊಂದು ಹೆಣ್ಮಗುವಿನ ಕೈಕಾಲ್ಗಳಲ್ಲಿ ಮೊಳೆನ ಹೊಡೆದಿದ್ದ ಯಶವಂತ. ಮತ್ತೆ ಯಶವಂತ ಒಂದು ಮೂಲೆನಲ್ಲಿ ಸತ್ತು ಬಿದ್ದಿದ್ದ. ಮತ್ತೆ ಎಷ್ಟು ಜನ ಹುಡುಗಿರ್ ಬದುಕಿದ್ರು ಅವ್ರ ಕತ್ತಲ್ಲಿ, ಕೂದ್ಲಲ್ಲಿ, ಕಾಲ್ಗಳಲ್ಲಿ, ಕೈಗಳಲ್ಲಿ ಒಂದು ಗಿಡಮೂಲಿಕೆ ಕಂಡು ಬಂತು. ಆ ಗಿಡಮೂಲಿಕೆ ಯಾವ ತರದ್ದು ಅಂದ್ರೆ, ಎಷ್ಟೊತ್ ಬೇಕಾದ್ರೂ ಯಾರನ್ ಬೇಕಾದ್ರೂ ಪ್ರಜ್ಞೆ ತಪ್ಪಿಸೋ ಅಂತ ತಾಕತ್ತಿತ್ತು ಅದ್ರಲ್ಲಿ. ಅಷ್ಟೇ ಅಲ್ಲ, ಹೆಣ್ಮಕ್ಳ ದೇಹದ ಮೇಲೆ ಬ್ಲೇಡ್ ಅಥವಾ ಚಾಕುಯಿಂದ ಮಂತ್ರಗಳನ್ನ ಬರೆದಿದ್ದ. ಮತ್ತೆ ಪ್ರತಿಯೊಂದು ಹೆಣ್ಣು ಮಗುವಿನ ಕಾಲತ್ರ ಒಂದು ಬಿಳಿ ಉಂಡೆಯನ್ನ ಇಟ್ಟು ಆ ಉಂಡೆ ಮೇಲೆ ಸತ್ತಂತ ಕೋಳಿಯನ್ನ ಇಟ್ಟಿದ್ದ. ಮತ್ತೆ ಅದ್ರ ಮುಂದೆನೆ ತಲೆಬುರುಡೆಗಳನ್ನ ಇಟ್ಟಿದ್ದ. ಮತ್ತೆ ತಲೆಬುರುಡೆ ಬಾಯಿಗೆ ಸೂಜಿಯನ್ನ ಚುಚ್ಚಿದ್ದ. ಮತ್ತೆ 8 ಜನ ಹುಡುಗಿರ ಸೊಂಟದ ಹತ್ರ ರಾಡ್ ನ ಚುಚ್ಚಿದ್ದ. ಆ ರಾಡ್ ಯಾವ ರೀತಿ ಚುಚ್ಚಿದ್ದ ಅಂತ ಹೇಳಿದ್ರೆ ಒಬ್ರಿಂದ ಕನೆಕ್ಟ್ ಆಗಿ 8 ಜನಕ್ಕೆ ಕವರ್ ಆಗೋ ರೀತಿನಲ್ಲಿ. ಫಾರ್ ಎಕ್ಸಾಂಪಲ್, ಒಂದು ಚೈನ್ ನ ಕನೆಕ್ಟ್ ಮಾಡಿದ್ರೆ ಹೆಂಗ್ ಕನೆಕ್ಟ್ ಆಗತ್ತೋ ಹಂಗೆ. ಇವ್ನು ಯಾವ ರೀತಿ ಪ್ರಯೋಗ ಮಾಡಕ್ ಕೊಟ್ಟಿದ್ದ ಅಂತ ಅಲ್ಲಿದ್ದವ್ರು ಯಾರಿಗೂ ಇದ್ರ ಬಗ್ಗೆ ಐಡಿಯಾನೇ ಇರ್ಲಿಲ್ಲ. ಮತ್ತೆ ಕೊನೆಗೆ ಯಶವಂತನ ದೇಹನ ಆ ನದಿಗೆ ಎಸೆದ್ ಬಿಡ್ತಾರೆ. ಮತ್ತೆ ಅಲ್ಲಿದ್ದಂತ ಹುಡುಗಿರ್ನೆಲ್ಲರನ್ನು ಕಾಪಾಡ್ತಾರೆ. ಮತ್ತೆ ಯಶವಂತ ಇದ್ದಂತ ಪಾಳ್ ಬಿದ್ದ ಜಾಗದಲ್ಲಿ ಒಂದು ಶಾಂತಿಯನ್ನ ಮಾಡಿಸ್ತಾರೆ. ಮತ್ತೆ ಆ 8 ಜನ ಹುಡುಗಿರ್ನ ಏನ್ ಕಾಪಾಡ್ಕೊಂಡಿದ್ರು ಆ 8 ಜನ ಹುಡುಗಿರಲ್ಲಿ ಬರೀ 3 ಜನ ಮಾತ್ರ ಬದುಕುಳಿತಾರೆ. ಮತ್ತೆ ಬದುಕುಳಿದವ್ರ ಹತ್ರ ನೀವ್ ಯಾವ ರೀತಿ ಕಾಣೆಯಾಗೋದ್ರಿ ಅಂತ ಅವ್ರ ಮನೆಯವ್ರು ಕೇಳಿದಾಗ ಮತ್ತೆ ಆ ಹುಡುಗಿರ್ ಹೇಳಿದ್ದೇನು ಅಂತ ಹೇಳಿದ್ರೆ, ನಮ್ಗೆ ಇದ್ದಕ್ಕಿದ್ದಂಗೆ ಒಂದು ಕನ್ಸ್ ಬೀಳ್ತಾ ಇತ್ತು. ಆ ಕನ್ಸಲ್ಲಿ ನಾವು 25ರಿಂದ 30 ವರ್ಷದ ಹೆಂಗಸ್ರಾದಂಗೆ ಕಾಣಿಸ್ತಾ ಇದ್ವಿ. ಮತ್ತೆ ಯಾರೋ ಒಬ್ಬ ಗಂಡ್ಸ್ ಬಂದು ನೀನ್ ನನ್ನ ಹೆಂಡತಿ ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದ. ಇವರೇ ನಮ್ ಗಂಡ ಅಂತ ಹೇಳಿ ಅನ್ಕೊಂಡು ನಾವು ನಿದ್ದೆ ಕಣ್ಣಲ್ಲೇ ಹೊರಟೋಗಿದ್ವಿ ಅಂತ ಆ ಹೆಣ್ಮಕ್ಳು ಹೇಳ್ತಾರೆ. ಹೋಗಿ ಸೀದಾ ಪಾಳ್ ಬಿದ್ದ ಮನೆ ಒಳಗೆ ಎಂಟ್ರಿ ಆಗಿ ಆ ಒಂದು ರಾಡನ್ನ ಸೊಂಟಕ್ಕೆ ನಾವಾಗ ನಾವೇ ಚುಚ್ಕೊಂಡು ನಿಂತ್ಕೊಂಡ್ವಿ ಅಂತ ಹೇಳಿದ್ರು. ಇವತ್ತಿಗೂ ಆ ಯಶವಂತ ಯಾವ ರೀತಿ ಮಾಂತ್ರಿಕನಾದ ಅಥವಾ ತಾಂತ್ರಿಕನಾದ, ಮತ್ತೆ ಅವನು ಕಾಣೆಯಾದ ಟೈಮಲ್ಲಿ ಅವ್ನು ಎಲ್ಲಿ ಹೋದ, ಏನ್ ಕಲ್ತ ಅನ್ನೋದ್ರ ಬಗ್ಗೆ ಯಾರಿಗೂ ಐಡಿಯಾ ಇಲ್ಲ. ಯಶವಂತ ತೀರ್ಕೊಂಡಿದ್ದ ಜಾಗದಲ್ಲಿ ಇವತ್ತಿಗಲ್ಲಿ ಶಿವನ ಸಮಾಧಿಯ ರೂಪವನ್ನ ಸ್ಥಾಪನೆ ಮಾಡಿದ್ದಾರೆ. ಶಿವನ ಸಮಾಧಿ ರೂಪ ಎಲ್ಲಿರುತ್ತೋ ಅಲ್ಲಿ ಎಲ್ಲಾ ಎನರ್ಜಿಗಳು ತುಂಬಾನೇ ನ್ಯೂಟ್ರಲ್ ಆಗಿರತ್ತೆ ಅಂತ ಹೇಳ್ತಾರೆ. ಆದ್ರೆ ಇವತ್ತಿಗೂ ಹುಣ್ಣಿಮೆ ಅಮಾವಾಸ್ಯೆ ರಾತ್ರಿನಲ್ಲಿ ಆ ದೇವಸ್ಥಾನದ ಹತ್ರ ನಾನು ತಪ್ಪು ಮಾಡಿದ್ದೀನಿ, ನನ್ನ ಮುಕ್ತಿಗೊಳಿಸಿ, ದಯವಿಟ್ಟು ನನ್ನ ಕ್ಷಮಿಸಿ ಅನ್ನೋ ಕಿರ್ಚಾಟ ಕೇಳಿಸ್ತಾ ಇದೆ ಅಂತ ಹೇಳ್ತಾರೆ. ಒಂದ್ ವೇಳೆ ಮಹಾದೇವನೇ ಅವನ ಆತ್ಮಕ್ಕೆ ದಂಡಿಸೋ ರೀತಿನಲ್ಲಿ ತಕ್ಕ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತ ಆ ಊರಿನ ಜನ ಭಾವಿಸ್ತಾರೆ. ಇವತ್ತಿನ ಈ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ನ ಮಾಡ್ಕೊಳ್ಳಿ. ಮತ್ತೆ ಸ್ಟೇ ಟ್ಯೂನ್ಡ್.